ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಸೂಪರಾಗಿರುವ ಸೋಯಾ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಸಖತ್ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆಲ್ಲ ಏನು ಬೇಕು ಅಂತ ಸಾಮಗ್ರಿಗಳನ್ನ ನೋಡ್ಕೊಂಬಂದ್ಬಿಡೋಣ. ನಾನಿಲ್ಲಿ ಕಾಳುಮೆಣಸು, ಧನಿಯಾ, ಜೀರಿಗೆ, ಸೋಂಪು ಹಾಗೂ ಜಾಪತ್ರೆ, ಲವಂಗ, ಏಲಕ್ಕಿ ಮಸಾಲ ತೊಗೊಂಡಿದ್ದೀನಿ. ನಾನಿಲ್ಲಿ ಕಸೂರಿ ಮೇಥಿ 1-2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೊಂಬಂದ್ಬಿಡೋಣ. ಕಸೂರಿ ಮೇಥಿ ಒಂದನ್ನು ಬಿಟ್ಟು ಅದು ಬೇಗ ಫ್ರೈ ಆಗೋಗುತ್ತೆ, ಅದಕ್ಕೋಸ್ಕರ ಇದನ್ನು ಮಾತ್ರ ನಾವು ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಒಳ್ಳೆ ಘಮ ಬರೋವರೆಗೂ ಫ್ರೈ ಮಾಡ್ಕೊಂಬಂದ್ಬಿಡೋಣ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನಾನಿಲ್ಲಿ ನಂತರ ಇದಕ್ಕೆ ಕಸೂರಿ ಮೇಥಿ ಸೇರಿಸ್ತಾ ಇದ್ದೀನಿ, ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಸಾಕು, ಇದು ಇಷ್ಟೇ. ಬಾಣಲೆ ಬಿಸಿ ಇರುತ್ತಲ್ಲ, ಅಷ್ಟು ಬಿಸಿಗೇನೆ ಅದು ಕರೆಕ್ಟ್ ಆಗುತ್ತೆ. ಈಗ ತಣ್ಣಗಾದ ಮೇಲೆ ನಾವು ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೊಂಬಂದ್ಬಿಡಬೇಕು. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಖಾರ ಬೇಕೋ ಅಷ್ಟು ನೀವು ಖಾರ ತೊಗೊಂಡು ಗ್ರೈಂಡ್ ಮಾಡ್ಕೊಂಬಿಡಿ. ತುಂಬ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಗ್ಲಾಸಷ್ಟು ಎಣ್ಣೆ ಹಾಕಿದ್ದೀನಿ. ನಾನಿಲ್ಲಿ 2 ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಡೀಪ್ ಫ್ರೈ ಆಗಬೇಕಿದು, ತುಂಬ ಕಲರ್ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಕಲರ್ ಬಂದಿದೆ, ತಕ್ಕೊಂಬಿಡೋಣ. ನಾನಿಲ್ಲಿ ಯಾವ ಪೌಡ್ರನ್ನ ಮಾಡಿದೋ ಆ ಮಸಾಲೆ ತಕ್ಕೊಂಡು ಅದೇ ಜಾರಿಗೆ 1 ಕಪ್ಪಷ್ಟು ಮೊಸರು, 1 ಟೊಮೆಟೊ ಹಾಗೂ ಫ್ರೈ ಮಾಡ್ಕೊಂಡಿರುವಂತಹ ಈ ಆನಿಯನ್ ಸಹ ಇದಕ್ಕೆ ಸೇರಿಸಿ ಇದನ್ನು ಸಹ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದ್ಬಿಡೋಣ. ತುಂಬ ನುಣ್ಣಗಿರಬೇಕು. ನಿಮಗೆ ಎಷ್ಟು ನುಣ್ಣಗಿರಬೇಕು ಅಂದರೆ ಫುಲ್ ಸಾಫ್ಟ್ ನೋಡಿ, ಫುಲ್ಲು ಪೇಸ್ಟ್ ಥರ ಇದು ಸಾಫ್ಟ್ ಆಗಬೇಕು, ಅಷ್ಟು ನುಣ್ಣಗಿದ್ರೆ ಸಾಕು. ನಂತರ ಕಡಾಯಿಗೆ 1-2 ಸ್ಪೂನಷ್ಟು ಎಣ್ಣೆ ಹಾಕಿ ಜೀರಿಗೆ ಹಾಕಿ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಫ್ರೈ ಮಾಡಿದಂತಹ ಈರುಳ್ಳಿ ಸಹ ಸೇರಿಸ್ಕೊಂಡು ಒಂದು ಕಾಲು ಭಾಗದಷ್ಟು ಸೇರಿಸಿದರೆ ಸಾಕು. ಚೆನ್ನಾಗಿ ಇದನ್ನು ಸಹ ಫ್ರೈ ಮಾಡ್ಕೊಳ್ಳೋಣ. ಮೊದಲೇ ಚೆನ್ನಾಗಿ ಫ್ರೈ ಆಗಿರೋದ್ರಿಂದ ಜಸ್ಟ್ ಒಂದು 20 ನಿಮಿಷ 30 ನಿಮಿಷ ಇದು ಹಿಂಗೆ ಫ್ರೈ ಆದರೆ ಸಾಕು. ಇವಾಗ ಅಲ್ಲ ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಬಿಡೋದ್ರಿಂದ ಚೆನ್ನಾಗಿ ಒಳ್ಳೆ ಅರೋಮ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಅಕಸ್ಮಾತ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ಅದನ್ನು ಸಹ ನೀವು ಇಲ್ಲಿ ಹಾಕೋಬೋದು. ನಂತರ ನಾನಿಲ್ಲಿ ಒಂದು 20 ನಿಮಿಷಗಳ ಕಾಲ ನಾನು ಸೋಯಾನ ತಣ್ಣೀರಿನಲ್ಲಿ ನೆನೆಯಿಟ್ಟಿದ್ದೆ. ಚೆನ್ನಾಗಿ ನೀರನ್ನು ಚೆನ್ನಾಗಿ ಹಿಂಡಿ ಹಿಂಡಿ ಅದೇ ಹಾಕ್ಕೋಬೇಕು. ನೀರು ಇರದೇ ಇರೋ ಥರ ಹಾಕ್ಕೊಳ್ಳಿ. ನಾನಿಲ್ಲಿ 1 ಸ್ಪೂನಷ್ಟು ಅರಿಶಿನ ಸೇರಿಸಿ ಸೋಯಾಗೆ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ನೋಡಿ, ಒಳ್ಳೆ ಕಲರ್ ಬಿಟ್ಕೊಳೋವರೆಗೂ ಇದನ್ನು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಇದನ್ನು ಈ ಥರ ಬಾಡಿಸ್ಕೊಂಬಿಡೋಣ. ಚೆನ್ನಾಗಿ ಆಗಿದೆ ಇವಾಗ. ನಂತರ ನಾನು ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮೊಸರು ಪೇಸ್ಟ್ ಸಹ ಇದಕ್ಕೆ ಸೇರಿಸಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗೆಲ್ಲ ಇದಕ್ಕೇನು ಹಾಕಲಿಕ್ಕಿಲ್ಲ, ಜಸ್ಟ್ ಇದು ಒಂದು 5 ನಿಮಿಷಗಳ ಕಾಲ ಇದನ್ನು ಹೀಗೆ ಬೆನೆಯಕ್ಕೆ ಬಿಟ್ಬಿಡೋಣ. ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಜಾರಲ್ಲಿ ನೀರಿದ್ದರೆ ಅದನ್ನು, ಜಾರಲ್ಲಿ ಗ್ರೇವಿ ಇದ್ದರೆ ಅದನ್ನು ಸಹ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕಿ ಒಂದು 5 ನಿಮಿಷಗಳ ಕಾಲ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಳೋವರೆಗೂ ಫ್ರೈ ಮಾಡ್ಕೊಂಬಿಡೋಣ ಕಡಿಮೆ ಉರಿಯಲ್ಲಿ. ಈಗ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಸಹ ಸೈಡಲ್ಲಿ ಬಿಟ್ಕೊತಿದೆ. ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸೋಣ. ಚೆನ್ನಾಗಿ ಇದನ್ನು ಫ್ರೈ ಆಗ್ತಾಯಿದೆ. ಇವಾಗ ನಾವು ಮೊದಲೇ ಫ್ರೈ ಮಾಡಿ ರುಬ್ಬಿಟ್ಕೊಂಡಿದ್ವಂಥ ಮಸಾಲ ಸಹ ಇದಕ್ಕೆ ಸೇರಿಸ್ಕೊಂಬಿಡೋಣ. ನೋಡಿ, ಚೆನ್ನಾಗಿ ಇದಕ್ಕೆ ಮಸಾಲ ಸಹ ಎಲ್ಲ ಚೆನ್ನಾಗಿ ಹಾಕಿ ಇದನ್ನು ಸಹ ಒಂದು 2 ನಿಮಿಷ ನಾವು ಇದಕ್ಕೆ ಫ್ರೈ ಮಾಡಿ ನಂತರ ನಿಮಗೆ ಎಷ್ಟು ನೀರು ನೋಡಿ ತಿಕ್ನೆಸ್ ಎಷ್ಟು ಬೇಕೋ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ. ತುಂಬ ಇದನ್ನು ತೆಳು ಎಲ್ಲ ನೀವು ಮಾಡಲಿಕ್ಕಿಲ್ಲ, ಸ್ವಲ್ಪ ಇದು ತಿಕ್ನೆಸ್ ಬರಬೇಕು. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಳಿ, ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ ಆಲ್ರೆಡಿ ಅದು ತಿಕ್ನೆಸ್ ಗಟ್ಟಿ ಆಗಬೇಕಾದ್ರೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಇದನ್ನ ಒಂದು 5 ನಿಮಿಷಗಳ ಕಾಲ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಂಬಂದ್ಬಿಡೋಣ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಕೊನೆಗೆ ಇದಕ್ಕೆ ನಾವು ಕೊತ್ತಂಬರಿ ಸಹ ಹಾಕ್ಕೊಂಬಿಡೋಣ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕೊನೆಗೆ ಇಲ್ಲಿ ಕೊತ್ತಂಬರಿ ಸೇರಿಸಿ ಒಂದು 10 ಸೆಕೆಂಡ್ ಜಸ್ಟ್ ಕೊತ್ತಂಬರಿ ಸ್ವಲ್ಪ ಸ್ಟಿರ್ ಮಾಡಿ ಬಿಟ್ಬಿಡೋಣ. ನಂತರ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಚಪಾತಿ ಜೊತೆ ಎಲ್ಲ ಸಖತ್ತಾಗಿ ಕಾಂಬಿನೇಷನ್, ಚಪಾತಿ ಜೊತೆ ಸೂಪರಾಗಿರುವಂಥ ಕಾಂಬಿನೇಷನ್ ಇದು. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ. ಯಾರಿಗೆಲ್ಲ ಇಷ್ಟ ಆಯಿತೋ ಅದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.